ನಗರದ ಸಿನಿಮೋಗೆ ಚಿತ್ರದ ಶಿವಮೊಗ್ಗ ಚಿತ್ರ ಸಮಾಜದ ವತಿಯಿಂದ ಅಂಬೆಗಾಲು-ಆರು ಕಿರುಚಿತ್ರ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಬೆಳ್ಳಿ ಮಂಡಲ ಕಾರ್ಯಾಧ್ಯಕ್ಷ ಹಾಗೂ ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಯ ಸಂಚಾಲಕ ಡಿ ಎಸ್ ಅರುಣ್ ಹೇಳಿದರು.
ಚಂದ್ರು,
ಒಂದು welcome ಮಾಡ್ಬಿಡ ಮತ್ತೆ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡ್ಬಿಡು.
ನನ್ನ ಚೇರು ಸರಿ.
ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತ.
ವೈದ್ಯ ಅವರು ಅವತ್ತು ಡಾಕ್ಟರ್ ಅಶೋಕ್ ಪೈ ಅವರು ಬೆಳ್ಳಿ ಮಂಡಲದ ಅಧ್ಯಕ್ಷರಾಗಿ ಹಲವಾರು ಈ ಚಿತ್ರರಂಗದ ಸಿ ಸಿನಿಮಾದ ಬಗ್ಗೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದಂಥದ್ದು ತಮಗೆಲ್ಲರಿಗೂ ಗೊತ್ತು. ಅದಾದಮೇಲೆ ನಾವು ಎಂಟು ವರ್ಷದ ಹಿಂದೆ ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಯನ್ನು ಇಲ್ಲಿ ಶಿವಮೊಗ್ಗದ ಜನತೆ, ಶಿವಮೊಗ್ಗ ಜಿಲ್ಲೆಯ ಯುವಕರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಎಂಟು ವರ್ಷದ ಹಿಂದೆ ಪ್ರಾರಂಭವಾದಂಥ ಅಂಬೆಗಾಲು ಇವತ್ತು ಆರನೇ ಆರನೇ ಎಡಿಷನ್ನಿಗೆ ನಾವು ಬಂದಿದ್ದೇವೆ.
ಎಡಿಷನ್.
ಈ ವರ್ಷವೂ ಕೂಡ ನಾವು ಅಂಬೆಗಾಲು ಆರನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಭಾಳಷ್ಟು ಯುವಕರಿಗೆ ಇದೊಂದು ಅಂಬೆಗಾಲು ಒಂದು ವೇದಿಕೆಯಾಗಿ
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂಬೆಗಾಲು-ಆರು ಕಿರುಚಿತ್ರ ಸ್ಪರ್ಧೆಯ ಲಾಂಛನವನ್ನ ಬಿಡುಗಡೆಗೊಳಿಸಿ ಮಾತನಾಡಿದರು. ಕಳೆದ ನಾಲ್ಕು ವರ್ಷಗಳಲ್ಲಿ ಅಂಬೆ ನಡೆದ ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಗಳಲ್ಲಿ ಶಿವಮೊಗ್ಗ ಹಾಗೂ ಸುತ್ತಮುತ್ತಲಿನ ಕ್ರಿಯಾಶೀಲ ನಿರ್ದೇಶಕರು, ತಂತ್ರಜ್ಞರು ಪಾಲ್ಗೊಂಡು ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿರುವುದು ಹೆಮ್ಮೆಯ ಸಂಗತಿ ಎಂದರು. ಇದುವರೆಗೂ ನಡೆದ ಅಂಬೆಗಾಲು ಕಿರುಚಿತ್ರದಲ್ಲಿ ಪ್ರಶಸ್ತಿ ಪಡೆದ ಚಿತ್ರಗಳು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತ ಕೂಡ ತಿಳಿಸಿದರು.
ಶ್ರಮ ಆ ಯುವಕರಲ್ಲಿ ನೋಡಿದಾಗ, ಅವರ ಪ್ರತಿಭೆಗಳನ್ನು ನೋಡಿದಾಗ ನಿಜವಾಗ್ಲೂ ಸಂತೋಷ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಅವತ್ತಿನ ದಿನದಿಂದ ಸಾಕಷ್ಟು ಸಣ್ಣ ಸಣ್ಣ ಚಿತ್ರಗಳು ನಾವು ಪ್ರಾರಂಭದಲ್ಲಿ ಹದಿನೈದು ನಿಮಿಷದ್ದು, ಹನ್ನೆರಡು ನಿಮಿಷದ್ದು, ಎಂಟು ನಿಮಿಷದ್ದು ಈ ಥರದ್ದೆಲ್ಲ ಪ್ರಯತ್ನಗಳನ್ನು ಮಾಡೋಕ್ಕೆ ಹೇಳಿತ್ತು. ಅವ್ರುಗಳು ಪ್ರಾರಂಭದ ಹಂತದಿಂದನೂ ಕೂಡ ಪ್ರಾರಂಭದ ಹಂತದಿಂದನೂ ಕೂಡ ನಮಗೆ ನೂರಕ್ಕಿಂತ ಹೆಚ್ಚು ಒಂದೊಂದು ವರ್ಷ ಒಂದೊಂದು ಕಿರುಚಿತ್ರಗಳು ತುಂಬ ಕಷ್ಟಪಟ್ಟು ಶಿವಮೊಗ್ಗ ಮತ್ತು ಶಿವಮೊಗ್ಗ ಸುತ್ತಮುತ್ತ ಮಾಡಿದಂಥದ್ದು ಮೊದಲ ಎರಡು ವರ್ಷದಲ್ಲಿ ನೋಡಿದ್ವಿ. ಅದಾದಮೇಲೆ ತದನಂತರ ನಾವು ಇದಕ್ಕೆ ರಾಜ್ಯಕ್ಕೆ ತೊಗೊಂಡೋಗ್ಬೇಕು, ಬೇರೆ ಬೇರೆ ಜಿಲ್ಲೆಗಳಿಂದನೂ ಬರಬೇಕು ಅಂದಾಗ ಕಳೆದ ಎರಡು ಮೂರು ಎಡಿಷನ್ಗೆ ಪ್ರಯತ್ನ ಮಾಡುವಂಥದ್ದು ಕೆಲಸಗಳನ್ನು ಆಗ್ಬೋದು, ಅದನ್ನು ಮಾಡ್ಬೋದು. ಅವರಿಗೆ ಈ ಸಲ ನಾವು ಕೂಡ ಇವತ್ತಿನ ದಿನದ ಒಟ್ಟು ವ್ಯವಸ್ಥೆಯಲ್ಲಿ ಆ ಮಾಡೋದು ಎಡಿಟಿಂಗು ಆ ನಾವು ಮೊದಲನೇ ಬಾರಿಗೆ, ನಾಲ್ಕನೇ ಬಾರಿಯಲ್ಲಿ ಮಾಡಿದಾಗಲೂ ಕೂಡ ನಾವು ಅನ್ಬ ಏನು ನೋಡಿದ್ದು ಅಂದರೆ, ಶಿವಮೊಗ್ಗದಲ್ಲಿ ಎಡಿಟಿಂಗಿಗೆ ಯಾರೋ ಒಬ್ಬರು ಇಬ್ಬರು ಮಾತ್ರ ಇದ್ದರು. ಅವ್ರ ಹತ್ರನೇ ನೂರು ಚಲನಚಿತ್ರಗಳು ಅವರೇನು ಕಿರುಚಿತ್ರ ತೆಗೆದಿದ್ರು ಅಲ್ಲಿಗೆ ಹೋಗ್ತಾ ಇತ್ತು. ಆ ನೂ ಆ ಆ ಎಡಿಟಿಂಗಿಗೂ ಕಷ್ಟ ಆಗೋ ಅಂಥ ಸ್ಥಿತಿಲಿ ಇವ ಈ ಕಿರುಚಿತ್ರಗಳನ್ನು ನೋಡಿ ಅದನ್ನು ಸ ಸೆಲೆಕ್ಷನ್ನು ಆ ಕಮಿಟಿ, ಜೂರಿ ಕಮಿಟಿಲೂ ಕೂಡ ನಮಗೆ ಉತ್ತಮವಾದಂತಹ ಪ್ರೋತ್ಸಾಹವನ್ನು ಕೂಡ ಕೊಟ್ಟಿದ್ದಾರೆ. ಅವರ ಒಂದು ನೇತೃತ್ವದಲ್ಲೇ ಒಟ್ಟು ಸೆಲೆಕ್ಷನ್ನು ಮತ್ತು ಪ್ರದರ್ಶನನೂ ಕೂಡ ನಾವು ಮಾಡ್ತೇವೆ. ಈ ಸಲ ಒಂದು ಇಪ್ಪತ್ತು ಕಿರುಚಿತ್ರವನ್ನು ನಾವು ಪ್ರದರ್ಶನ ಮಾಡಬೇಕು. ಎಲ್ಲರ ಇಡೀ ಶಿವಮೊಗ್ಗದ ಜನತೆ ಯಾರು ಇದರ ಆಸಕ್ತರಿದ್ದಾರೆ ಅವರನ್ನೆಲ್ಲ ಕರೆದು ಒಂದು ಕಡೆ ಸೇರಿ ಆ ಚಿ ಆ ಕಿರುಚಿತ್ರಗಳ ಬಗ್ಗೆ ವಿಶ್ಲೇಷಣೆ ಮತ್ತು ಅವ್ರು ಮಾಡಿದಂತಹ ಎಫರ್ಟು ಅದನ್ನು ಕೂಡ ಮಾಡೋ ಅಂಥದ್ದನ್ನು ಕೂಡ ನಡೆಯುತ್ತೆ. ಜೊತೆಗೆ ಈ ನಾವು ಮುಂದಿನ ದಿವಸದಲ್ಲಿ ನಾವು ಅಂಬೆಗಾಲು, ನಮ್ಮ ಸಿನಿಮಾಗೆ, ಈ ಶಿವಮೊಗ್ಗ ಚಿತ್ರ ಸಮಾಜ ಇದರ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಇನ್ನು ಬರುವಂಥ ದಿನಗಳಲ್ಲಿ ಮಾಡಬೇಕು ಅಂತ. ನಮಗೆ ಶಿವಮೊಗ್ಗದಲ್ಲಿ ಒಂದು ಇಂಟರ್ನ್ಯಾಷನಲ್ ಫಿಲಮ್
ವರ್ಷಗಳ ಕಾಲ ಮಾತ್ರ
ಒಂದು ಮಧ್ಯ ತಗೊಳ್ಳೋಣ ಅದು ಅಲ್ಲ ಅಲ್ಲ ಇದನ್ನು ತೊಗೊಳ್ಳಿ, ಅಲ್ಲ ಈ ಕಡೆ ಒಂದು ನೈನ್ ಆಗುತ್ತೆ ಆಮೇಲೆ.
ಅಂಬೆಗಾಲ್ ಹೆಸರು ದಾಪುಗಾಲು ಅಂತ ಮಾಡ್ತೀರಾ?
ಇದಾಗಿ ಅಪ್ಪುಕಾಲ ಆಗಲಿ ಅನ್ನೋದು ಆಶಯ.
ಈ ಇನ್ನೊಂದು ನಾವು ಪ್ರತಿ ಸಲ ಹೇಳ್ತೀವಿ, ಒಂದು ಕಾಮಿಡಿ ಮೂವಿ.